ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನಾಡಹಬ್ಬ ದಸರಾ ತಯಾರಿಯ ಮತ್ತೊಂದು ವಿಡಿಯೋ. ಎಲ್ಲರಿಗೂ ಗೊತ್ತಿರೋ ಹಾಗೇನೆ ಯುವ ದಸರಾ ಇವತ್ತು ಚಾಲನೆ ನೀಡಲಾಗುತ್ತದೆ. ಅದಕ್ಕೋಸ್ಕರ ಕೊನೆ ಹಂತದಲ್ಲಿರೋ ಕೆಲಸಗಳನ್ನ ಮುಗಿಸ್ಬೇಕಿತ್ತು. ಬೆಳಿಗ್ಗೆ ಎದ್ದು ಮೊದಲನೇ ಲೋಡ್ ಮಾಡಿದ್ದೆ ಯುವ ದಸರಾ ಗ್ರೌಂಡ್ಗೆ. ಅಲ್ಲಿಂದ ಲೋಡ್ ಮಾಡಿಕೊಂಡು ಹೊರಟೆ. ನಿನ್ನೆ ಗಾಡಿಗೆ ಲೋಡ್ ಮಾಡಿರೋದೇ ಇನ್ನೂ ಅನ್ಲೋಡ್ ಮಾಡಿರಲಿಲ್ಲ. ತುಂಬ ಅರ್ಜೆಂಟ್ ಮಾಡ್ತಾಯಿದ್ರು. ಸಂಜೆ ಕಾರ್ಯಕ್ರಮಗಳಿರೋದ್ರಿಂದ ಇನ್ನು ಉಳಿದಿರೋ ಕೆಲಸಗಳನ್ನ ಬೇಗ ಬೇಗ ಮುಗಿಸ್ಬೇಕಿತ್ತು. ಮತ್ತು ಸೇಫ್ಟಿ ಗಾರ್ಡಾಗಿ ಎಲ್ಲ ಕಡೆ ಬ್ಯಾರಿಗೇಟ್ ಹಾಕಬೇಕಿತ್ತು. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆಯಿಂದನೇ ತುಂಬ ಫೋರ್ಸ್ ಮಾಡಿ ಬೇಗ ಬೇಗ ಕೆಲಸಗಳನ್ನ ಸ್ಟಾರ್ಟ್ ಮಾಡಿಸಿದ್ರು. ಇದೆಲ್ಲ ನೋಡಿ, ಗೆಸ್ಟ್ಗಳಿಗೆ ಅಂದ್ಕೊಂಡು ತಯಾರು ಮಾಡಿರೋ ರೂಮ್ಗಳು. ತುಂಬ ಚೆನ್ನಾಗಿ ರೂಮ್ಗಳನ್ನ ರೆಡಿ ಮಾಡಿದ್ದಾರೆ. ಆಲ್ಮೋಸ್ಟ್ ಆಲ್ ಎಲ್ಲ ಕೆಲಸ ಮುಗಿದಿದೆ. ನಮ್ಮದೊಂದು ಸ್ವಲ್ಪ ಚಿಕ್ಕ ಪುಟ್ಟ ಪೆಂಡಿಂಗ್ ಇದೆ. ಅಲ್ಲಿಂದ ಬಂದು ಮತ್ತೆ ಲೋಡ್ ಮಾಡಿಸ್ದೆ. ಲೋಡ್ ಮಾಡಿಸ್ಕೊಂಡು ಹೋಗಿದ್ದೆ ಕೇಕ್ ಶೋಗೆ. ಕೇಕ್ ಶೋಗೆ ಇವತ್ತು ಚಾಲನೆ ನೀಡೋಕ್ಕೆ ರಚಿತಾ ರಾಮ್ ಅವರು ಬರ್ತಾಯಿದ್ದಾರೆ. ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಅರಮನೆಗೆ ಬಂದೆ. ಅರಮನೆಯಲ್ಲೂ ಒಂದ್ರ ಮೇಲೊಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾನೆ ಬರ್ತಾಯಿದೆ. ಇನ್ನು ಮುಂದೆ ತುಂಬ ಕಾರ್ಯಕ್ರಮಗಳಿರ್ತವೆ. ಒಂದು ಕಾರ್ಯಕ್ರಮ ಮುಗೀತು ಅಂದರೆ ಮತ್ತೊಂದು ಕಾರ್ಯಕ್ರಮ ಸ್ಟಾರ್ಟ್ ಆಗಿರುತ್ತೆ. ಇವತ್ತು ಅಲ್ಲೇ ಒಂದೆರಡು ಟ್ರಿಪ್ಪು ಡಂಪಿಂಗ್ ಮಾಡಿಕೊಟ್ಟೆ. ಅಲ್ಲಿಂದ ಮತ್ತೆ ಲೋಡ್ ಮಾಡಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕುಂತಿದ್ದೆ. ಇಲ್ಲಿರೋ ಗಾಡಿಗಳೇ ಖಾಲಿಯಾಗಿಲ್ಲ, ಒಂದು ಸ್ವಲ್ಪ ವೆಯ್ಟ್ ಮಾಡಿಬಿಟ್ಟು ಅಲ್ಲೇ ಚಿಕ್ಕ ಪುಟ್ಟ ಎಲ್ಪ್ ಮಾಡ್ತಾಯಿರಪ್ಪ ಅಂತ ಹೇಳಿದ್ರು. ಅಲ್ಲೇ ಚಿಕ್ಕ ಪುಟ್ಟ ಡಂಪಿಂಗ್ ಎಲ್ಲ ಮಾಡಿಕೊಟ್ಟೆ. ಆವಾಗ ಬರ್ತಿದ್ದು ನೋಡಿ, ನಮ್ಮ ಆನೆಗಳಿಗೆ ಮತ್ತು ಕುದುರೆಗಳಿಗೆ ಭಯ ಹೋಗ್ಸೋಕ್ಕೆ ತೋಪಿನಿಂದ ಶಬ್ದ ಮಾಡಿ ಅದರ ಭಯ ಹೋಗ್ಸೋಕ್ಕೆ ಟ್ರೈ ಮಾಡ್ತಾರೆ. ಯಾಕಂದರೆ ಇಲ್ಲಿ ವಾಹನಗಳು ಮತ್ತು ಜನಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಇದೆಲ್ಲ ಮಾಡಲೇಬೇಕಾಗುತ್ತೆ. ಅದೆಲ್ಲ ಮಾಡಿಕೊಂಡು ಟಾಪ್ ಆ್ಯಂಗಲಿಂದ ಅರಮನೆ ಒಳಗಡೆ ಒಂದು ವಿಡಿಯೋ ಮಾಡಿದ್ದೀನಿ. ಎಷ್ಟು ಸುಂದರವಾಗಿ ಕಾಣಿಸುತ್ತೆ ನೋಡಿ ನಮ್ಮ ಮೈಸೂರು ಅರಮನೆ. ಅದಕ್ಕೆ ದೂರ ದೂರಿಂದ, ವಿದೇಶಗಳಿಂದ ಮತ್ತು ಹೊರ ರಾಜ್ಯಗಳಿಂದ ಪ್ರವಾಸಿಗಳು ಮೈಸೂರು ಮತ್ತು ಕರ್ನಾಟಕನ ಇಷ್ಟಪಟ್ಟು ಬರೋದೇ ಇದೇ ಕಾರಣಕ್ಕೆ. ಅರಮನೆಯಿಂದ ಮತ್ತೆ ಬ್ಯಾರಿಗೇಟೆಲ್ಲ ಲೋಡ್ ಮಾಡಿಕೊಂಡು ಅಲ್ಲಿಂದ ನಾನು ಹೊರಟಿದ್ದೆ ಯುವ ದಸರಾ ಗ್ರೌಂಡ್ಗೆ.
ಬೆಳಗ್ಗೆ ಎದ್ದಾಗಲೇ ಅಂದ್ಕೊಂಡೆ ಇವತ್ತು ತುಂಬ ಕೆಲಸ ಇರುತ್ತೆ, ರಿಸ್ಕ್ ಆಗ್ಬೋದು ಅಂತ. ನಂಗೆ ಬೆಳಗ್ಗೆ ಏನೂ ಅನಿಸ್ಲಾ ಇಲ್ಲ. ಕೆಲಸ ಮಾಡ್ತಾ ಮಾಡ್ತಾ ಬಂದೆ. ಮಧ್ಯಾಹ್ನದಿಂದ ಸ್ಟಾರ್ಟ್ ಆಯಿತು ಕೆಲಸದ ರುಚಿ. ಏನು ಮಾಡೋದು, ಎಲ್ಲ ಟೈಮು ಒಂದೇ ಥರ ಇರಲ್ವಲ್ಲ, ಕೆಲಸ ಬಂದಾಗ ಮಾಡ್ತಾ ಇರಬೇಕು. ಹಂಗೆ ಅಂದ್ಕೊಂಡು ಹಾಗೆ ಹಿಂಗೆ ಆಡಿಕೊಂಡು ಯುವ ದಸರಾ ಗ್ರೌಂಡಿಗೆ ತಲುಪಿದೆ. ನೀವು ನೋಡ್ಬೋದು, ಹೊಟ್ಟೆಪಾಡಿಗೋಸ್ಕರ ಚಿಕ್ಕ ಪುಟ್ಟ ಸ್ಟಾಲ್ಗಳನ್ನು ರೆಡಿ ಮಾಡ್ಕೋತಾ ಇದ್ದಾರೆ. ಯಾಕಂದರೆ ಈ ಟೈಮಲ್ಲಿ ಅಷ್ಟೋ ಇಷ್ಟೋ ವ್ಯಾಪಾರಗಳು ಮಾಡ್ಕೊಳ್ಳೋದ ಅಂತ ಇಟ್ಕೋತಾರೆ. ಯಾಕಂದರೆ ಅವರೂ ಹೊರ್ಗಡೆಯಿಂದ ತಂದು ವ್ಯಾಪಾರ ಮಾಡೋದ್ರಿಂದ ಐದು ರೂಪಾಯಿ ಹತ್ತು ರೂಪಾಯಿ ಇಟ್ಕೋತಾರೆ. ದಯವಿಟ್ಟು ಅವರು ನಿಮ್ಮ ಐದು ರೂಪಾಯಿ ಹತ್ತು ರೂಪಾಯಿ ತಗೊಂಡು ಏನು ಸಾಮ್ರಾಜ್ಯ ಕಟ್ಬಿಡಲ್ಲ, ಕೊಟ್ಟು ತಿನ್ನಿ. ಅವ್ರಿಗೂ ಜೀವನ ನಡೆಯುತ್ತೆ. ಹೊಟ್ಟೆಪಾಡಿಗೋಸ್ಕರನೇ ಅವರೂ ಇಲ್ಲಿ ಅಂಗಡಿ ಇಟ್ಕೊಂಡು ಜೀವನ ಮಾಡೋಕ್ಕೆ ಅನ್ಕೊಂಡು ಬಂದಿರೋದು. ಹತ್ತು ರೂಪಾಯಿ ಎಲ್ಲೆಲ್ಲೋ ಖರ್ಚು ಮಾಡ್ಬಿಡ್ತೀವಿ, ಐದು ರೂಪಾಯಿ ಹತ್ತು ರೂಪಾಯಿ ಎಕ್ಸ್ಟ್ರಾ ಕೇಳಿದ್ರು ಅಂತ ನಮ್ಗೆ ಬೇಕಾಗೇ ಇಲ್ಲ ಅಂತ ಬಿಟ್ಟು ಹೋಗ್ಬೇಡಿ. ಗ್ರೌಂಡೆಲ್ಲ ನೋಡಿ ಆಲ್ಮೋಸ್ಟ್ ಆಲ್ ರೆಡಿಯಾಗಿದೆ. ಬೆಳಗ್ಗೆ ಬಂದು ನೋಡಿದ್ದಕ್ಕೂ ಇವಾಗ ನೋಡ್ತಾ ಇರೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ನಿಮಗೆ ವಿಡಿಯೋದಲ್ಲಿ ಸರಿಯಾಗಿ ಗೊತ್ತಾಗಲ್ಲ, ಇಲ್ಲಿ ನೋಡ್ತಾ ಇರೋ ನಮಗೆ ಮಾತ್ರ ಏನು ಚೇಂಜಸ್ ಆಗ್ತಾಯಿದೆ ಅಂತ ಗೊತ್ತಾಗುತ್ತೆ. ಅಲ್ಲಿಂದ ಎಲ್ಲ ಅಲ್ಲೇ ಅನ್ಲೋಡ್ ಮಾಡಿಬಿಟ್ಟು ಮತ್ತೆ ಹೋದೆ. ಇನ್ನೊಂದು ಸ್ವಲ್ಪ ಬ್ಯಾರಿಗೇಟ್ ಎಲ್ಲ ತರಬೇಕಿತ್ತು. ಮತ್ತೆ ಅರಮನೆಗೆ ಹೋದೆ. ಅರಮನೆಗೆ ಹೋಗ್ಬೇಕಾದ್ರೆ ಚಿಕ್ಕದಾಗಿ ತುಂತುರು ಮಳೆ ಬೀಳೋಕ್ಕೆ ಸ್ಟಾರ್ಟ್ ಆಯಿತು. ಬೆಳಗ್ಗೆಯಿಂದ ಬಿಸಿಲಲ್ಲಿ ಮತ್ತು ಟ್ರಾಫಿಕಲ್ಲಿ ಗಾಡಿ ಓಡಿಸಿ ಟಯರ್ಡ್ ಆಗಿದ್ದು ನಮಗೆ ಒಂದು ಚಿಕ್ಕ ರಿಲ್ಯಾಕ್ಸ್ ಸಿಕ್ದಂಗಾಯಿತು ಈ ಮಳೆಯಿಂದ. ಅಲ್ಲಿಂದ ಬಂದ್ಬಿಟ್ಟು ಅರಮನೆಗೆ ಬಂದೆ. ಅರಮನೆಯಲ್ಲೂ ಬ್ಯಾರಿಗೇಟ್ ಕಮ್ಮಿ ಇತ್ತು, ಅದನ್ನೇ ಲೋಡ್ ಮಾಡ್ಕೊಂಡು ಬಾ ಅಂತ ಹೇಳಿದ್ರು. ಅದ್ರ ಜೊತೆಗೆ ಅಕ್ಕಪಕ್ಕನೇ ಇನ್ನೊಂದು ಸ್ಟೇಜ್ ರೆಡಿ ಆಗ್ತಾಯಿದೆ. ಯಾಕಂದರೆ ಆವಾಗಲೇ ಹೇಳಿದ್ನಲ್ಲ ನಿಮಗೆ, ಕಾರ್ಯಕ್ರಮಗಳು ಹಿಂದಿಂದನೇ ಮುಗೀತಾ ಇದ್ದರೆ ಹಿಂದಿಂದನೇ ಕಾರ್ಯಕ್ರಮಗಳು ಸ್ಟಾರ್ಟ್ ಆಗ್ತಾಯಿದೆ. ಯಾಕಂದರೆ ಎಲ್ಲ ಕಾರ್ಯಕ್ರಮಗಳನ್ನು ಒಂದೇ ಸ್ಟೇಜಲ್ಲಿ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಇವಾಗ ಅರಮನೆ ಆವರಣದಲ್ಲೇ ಮೂರು ಸ್ಟೇಜ್ಗಳನ್ನ ಹಾಕಿದ್ದಾರೆ. ಆವಾಗಲೇ ತೋರಿಸಿದ್ದು ಮೂರನೇ ಸ್ಟೇಜ್ ರೆಡಿ ಆಗ್ತಾಯಿದೆ. ಅಲ್ಲಿಂದ ಲೋಡೆಲ್ಲ ಮಾಡಿಕೊಟ್ರು. ಮಾಡಿಕೊಟ್ಟಿದ್ದಾದಮೇಲೆ ಈ ಸರಿ ಅಷ್ಟೊಂದು ಕರೆಕ್ಟಾಗಿ ಲೋಡ್ ಮಾಡಿಕೊಟ್ಟಿರಲಿಲ್ಲ. ಬಂದು ತಲುಪೋವರೆಗೂ ಸಾಕಾಗ್ಬಿಡ್ತು. ಗ್ರೌಂಡಿಗೆ ಬಂದು ಗಾಡಿ ಪಾರ್ಕ್ ಮಾಡಿ ಹಂಗೆ ಸೈಡಲ್ಲಿ ನಿಂತಿದ್ದೆ. ಆವಾಗಲೇ ನಮ್ಮ ಜನಪದ ಕಲೆಯಾದ ಡೊಳ್ಳು ಕುಣಿತದ ತಂಡವೊಂದು ಕಣ್ಣ ಮುಂದೆ ಹಾದು ಹೋಯಿತು. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ವಾದ್ಯಗಳಿಗೆ ಅದರದೇ ಆದಂಥ ಪ್ರತ್ಯೇಕ ಸ್ಥಾನಮಾನಗಳಿದೆ. ಮತ್ತು ಅದರ ಜೊತೆಗೆ ಹೇಳಬೇಕಂದ್ರೆ ನಮ್ಮ ಎಲ್ಲ ಹಿಂದೂಗಳಿಗೂ ಯಾವುದೇ ಶುಭ ಕಾರ್ಯವಾದರೂ ಮೊದಲಿಗೆ ಬರುವುದೇ ವಾದ್ಯಗಳು. ವಾದ್ಯವಿಲ್ಲದೆ ಯಾವ ಶುಭ ಕಾರ್ಯವೂ ಯಶಸ್ವಿಯಾಗಿ ಮುನ್ನಡೆಯುವುದಿಲ್ಲ. ಆದ್ದರಿಂದಲೇ ವಾದ್ಯಗಳಿಗೆ ಅದಕ್ಕೆ ಆದಂಥ ಪ್ರತ್ಯೇಕ ಸ್ಥಾನವನ್ನು ನಮ್ಮ ಸಂಸ್ಕೃತಿ ನೀಡಿದೆ. ಒಂದು ಕಡೆ ಜನಪದ ಕಲೆಯ ಅನಾವರಣ, ಮತ್ತೊಂದು ಕಡೆ ತಾಂತ್ರಿಕ ವಾದ್ಯಗಳ ಅನಾವರಣ. ಇವತ್ತಿನ ಕಾಲದಲ್ಲಿ ಎಲ್ಲರೂ ಡಿಜಿಟಲ್ ಮತ್ತು ಮುಂದೋಗುತ್ತಿರುವ ಟೆಕ್ನಾಲಜಿಗೆ ಮನಸೋತು ಹಿಂದಿನ ಕಾಲದಲ್ಲಿ ನಡೆದು ಬಂದ ಹಾದಿಯನ್ನೇ ಮರೀತಾ ಬರ್ತಾಯಿದ್ದಾರೆ. ನಮ್ಮ ಹಳ್ಳಿಗಳಲ್ಲಿ ಯಾವುದೇ ಹಬ್ಬ ಆಗ್ಬೋದು ಮತ್ತು ಯಾವುದೇ ಒಂದು ಫಂಕ್ಷನ್ ಆಗ್ಬೋದು, ಎಲ್ಲದಕ್ಕೂ ವಾದ್ಯದಿಂದಲೇ ಶುರು ಮಾಡ್ತಾರೆ. ವಾದ್ಯಕ್ಕೆ ನಾವು ನೃತ್ಯ ಮಾಡ್ತೀವಿ, ಇಲ್ಲಿ ಡಿಜಿಟಲ್ ವಾದ್ಯಗಳಿಗೆ ನೃತ್ಯ ಮಾಡ್ತಾರೆ. ಇವಾಗಿನ ಪ್ರಪಂಚ ಮುಂದುವರಿತಾ ವರಿತಾ ಜನಪದ ಕಲೆಗೆ ಸ್ವಲ್ಪ ಒತ್ತು ನೀಡೋದನ್ನು ಕಡಿಮೆ ಮಾಡ್ತಾ ಬರ್ತಾಯಿದ್ದಾರೆ. ಇವಾಗಿನ ಕಾನೂನುಗಳಿಂದ ಸ್ವಲ್ಪ ಅದು ಸರಿ ಹೋಯ್ತು ಅಂದ್ಕೋಬೋದು ಅಷ್ಟೇ, ಸರಿ ಹೋಗಿಲ್ಲ. ಎಲ್ಲರೂ ಇವಾಗ ಡಿಜಿಟಲ್ಗೆ ಅಡಿಕ್ಟ್ ಆಗಿರೋಂಗೆ ಇನ್ನು ಜನಪದ ಕಲೆಗಳಿಗೆ ಯಾರೂ ಅಷ್ಟೊಂದು ಮನಸೋಲಲ್ಲ. ಯಾಕಂದರೆ ಈಗಿನ ಸಮಯಕ್ಕೆ ಮುಂದುವರೆದಿರೋ ತಾಂತ್ರಿಕ ಶಬ್ದಕ್ಕೆ ಮನಸೋತು ತಾಂತ್ರಿಕ ಶಬ್ದಗಳನ್ನ ಬಳ್ಸೋಕೆ ಇಷ್ಟಪಡ್ತಾರೆ. ಅದೆಲ್ಲ ಹೋಗಲಿ ಅಂದ್ಕೊಂಡು ಮತ್ತೆ ಗೋಡನ್ಗೋಗಿ ಗೋಡನಿಂದ ಮತ್ತೆ ಲೋಡ್ ಮಾಡಿಕೊಂಡು.
ಕೇಕ್ ಶೋಗೆ ಬಂದೆ. ನೋಡಿ, ನಮ್ಮ ಮಹಾರಾಜರ ಕೇಕ್ನ ಪ್ರತಿಮೆ ಮತ್ತು ನಮ್ಮ ಅರಮನೆಯ ಕೇಕ್ನ ಪ್ರತಿಮೆ, ವರಹ ರೂಪ ಮತ್ತು ನಮ್ಮ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಿರುವ ನಮ್ಮ ಕೆ ಆರ್ ಎಸ್ ಡ್ಯಾಮ್ ಮತ್ತು ರಾಜರ ಭಾವಚಿತ್ರಗಳು ಮತ್ತು ನಮ್ಮ ಏರ್ ಫೋರ್ಸ್, ನಮ್ಮ ನಗರದ ಮಧ್ಯಭಾಗದಲ್ಲಿರುವ ದೊಡ್ಡ ಗಡಿಯಾರ ಮತ್ತು ರಾಜರ ಕಾಲದ ವಾದ್ಯಗೋಷ್ಠಿಗಳು ಮತ್ತು ನಮ್ಮ ಗಜಪಡೆ ಅಂಬಾರಿ ಹೊತ್ತು ಸಾಗುತ್ತಿರುವ ಕೇಕ್ನ ಪ್ರತಿಭೆ ಮತ್ತು ನಮ್ಮ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಟ್ರೋಫಿ ಮತ್ತು ಗಿಟಾರ್ ಜೊತೆಗೆ ನಮ್ಮ ಮೃಗಾಲಯದ ಪ್ರಾಣಿಗಳನ್ನು ಹೋಲುವ ಕೇಕ್ನ ಚಿತ್ರಣ. ಇದನ್ನೆಲ್ಲ ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಜೊತೆಯಲ್ಲೇ ತಾಂತ್ರಿಕ ವಸ್ತುಗಳು ಮತ್ತು ಎಮ್ ಟಿ ಆರ್ನ ತಿನಿಸುಗಳನ್ನು ತಯಾರಿಸುವ ಪೌಡರ್ಗಳು ಮತ್ತು ಕಲ್ಲಿನಿಂದ ಮಾಡಿರುವ ಆನೆಗೊಂಬೆ ಮತ್ತು ಲಾಫಿಂಗ್ ಬುದ್ಧ, ಜೊತೆಗೆ ಅಡುಗೆಗೆ ಬಳಸುವ ಮಿಶ್ರಣದ ಪುಡಿಗಳು. ಮನೆಗೆ ಬೇಕಾಗುವ ಎಲ್ಲ ಬಗೆ ಬಗೆಯ ವಸ್ತುಗಳನ್ನು ಕೇಕ್ ಶೋ ಆವರಣದಲ್ಲಿ ಅನಾವರಣಗೊಳಿಸಲಾಗಿದೆ. ಪ್ರತಿಯೊಬ್ಬರೂ ತಪ್ಪದೆ ಬಂದು ವೀಕ್ಷಿಸಿ. ಕೇಕ್ ಶೋನ ಮುಂದಿನ ಭಾಗ ತುಂಬ ಅದ್ಭುತವಾಗಿದೆ. ವಂದನೆಗಳು, ಮತ್ತೆ ಸಿಗೋಣ.